ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನಾವು ಭಾರತ್ ಸೈಟಿಸ್ ಅಗ್ರಿ ಸೈನ್ಸ್ ಲಿಮಿಟೆಡ್ ಕಂಪ್ನಿಯಿಂದ, ನನ್ನ ಹೆಸರು ಶಿವನಗೌಡ ಪಾಟೀಲ್. ನಾವಿವತ್ತು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಮುದ್ದಾಬಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ಇವ್ರ ಹೆಸರು ಅಮರೇಗೌಡ ಅಂತ. ನಮಸ್ಕಾರ ಅಮರೇಗೌಡ ಅವರೇ.
ನಮಸ್ಕಾರ ಸರ್.
ನಾವು ಇವರಿಗೆ ನಮ್ಮ ಕಂಪ್ನಿದು ಕುಂದನ್ನ ರೆಕಮೆಂಡ್ ಮಾಡಿದ್ವಿ. ಈ ಕುಂದನ್ನ ಬಳಸಿ ಇವರು ಆಲ್ರೆಡಿ 8ರಿಂದ 10 ದಿವಸ ಆಗಿದೆ. ಆಲ್ರೆಡಿ ರಿಸಲ್ಟ್ ತುಂಬ ಚೆನ್ನಾಗಿ ಬಂದಿದೆ. ರಿಸಲ್ಟ್ ಯಾವ ರೀತಿ ಬಂತಂತ ಅವ್ರ ಕಡೆಯಿಂದ ಕೇಳೋಣ. ಆಮೇಲೆ ಈ ಗಿಡದಲ್ಲಿ ಏನೇನು ಇಂಪ್ರೂವ್ಮೆಂಟ್ಸ್ ಆಗಿದೆ ಅಂತ ಅವ್ರ ಕಡೆಯಿಂದ ಕೇಳೋಣ. ನಮಸ್ಕಾರ ಅಮರೇಗೌಡ ಅವರೇ.
ನಮಸ್ಕಾರ ಸರ್.
ಇವು ನೀವು ಏನು ಔಷಧ ಬಳಸಿದ್ರಿ, ಏನು ನಿಮ್ಮದು ಪ್ರಾಬ್ಲಮ್ ಇತ್ತು ಅಲ್ಲಲ್ಲಿ?
ಸರ್, ಇದು ಕುಂದಾನ ಐತಲ್ಲ ರೀ, ಇದು ಒಳ್ಳೆ ರಿಸಲ್ಟ್ ಇದೆ ಸರ್.
ಹಾಂ ಹಾಂ
ಇದು ಬಿಳೆ ಬೇರಿನ ಸಂಖ್ಯೆ ಜಾಸ್ತಿ ಇದೆ ರೀ.
ಹಾಂ
ಗಿಡ ಫುಲ್ ಹೆಲ್ದಿ ಆಗಿದೆ ರೀ. ಹೂವು ಐತಲ್ಲ ರೀ, ಹೂವು ಸೆಟ್ ಆಗಿದೆ ರೀ. ಫುಲ್ ಹೂವೆಲ್ಲ ಸೆಟ್ ಆಗಿದೆ ರೀ.
ಹೂವೆಲ್ಲ ಸೆಟ್ ಆಗೈತೆ. ಹ್ಞೂ ಹ್ಞೂ ಚೆನ್ನಾಗಿ ಬಂದೈತೆ.
ಒಳ್ಳೆ ಚಲೋ ಬಂದಿದೆ ಸರ್ ಇದು. ಚೆನ್ನಾಗಿ ಇದನ್ನು ಮೊನ್ನೆ 8 ದಿನದಿಂದ ಒಬ್ಬರು ಸರ್ ಬಂದಿದ್ದರು ರೀ.
ಹ್ಞೂ
ಅವ್ರು ಬಂದು ತೋರಿಸಿದ್ರಿ, ಇದನ್ನು ಹೊಡ್ರಿಯಪ್ಪ ಅಂತೇಳಿ. ನಾವು ಕಿರಾಣ ಆಗ್ರದಾಗ ಹೋಗಿ ತೊಗೊಂಬಂದು ಸ್ಪ್ರೇ ಮಾಡಿದ್ವಿ ಸರ್.
ಹ್ಞೂ ಚೆನ್ನಾಗಿ ಬಂದೈತೆ ರೀ.
ಚೆನ್ನಾಗಿ ಬಂದಿದೆ ರೀ. ಹಾಂ
ನೀವು ಬಿಳೆ ಬೇರು ತೋರಿಸ್ತೀರಾ ಎಲ್ಲಿ?
ಸರ್, ಬರ್ರಿ ನೋಡಿ ಬರ್ರಿ. ಬಿಳೆ ಬೇರು ಒಳ್ಳೆ ಚೆನ್ನಾಗಿ ಬಂದಿದೆ. ಇಲ್ಲಿದೆ ನೋಡಿರಿ ಸರ್. ಬಿಳೆ ಬೇರಿನ ಸಂಖ್ಯೆ ಜಾಸ್ತಿ ಇದೆ ರೀ. ಇದನ್ನು ನೋಡಿರಿ ಸರ್, ಇಲ್ಲಿ
ಹ್ಞೂ ಚೆನ್ನಾಗಿ ಬಂದೈತೆ ರೀ.
ಚೆನ್ನಾಗಿ ಬಂದಿದೆ ರೀ.
ಇದು ಕುಂದನ್ ರೀ.
ಹಾಂ ಸರ್, ಕುಂದನ ಅಂತೇಳಿ ನೋಡಿ ಸರ್.
ಹ್ಞೂ ಹ್ಞೂ ಫ್ಲವರ್ ಎಲ್ಲ ಸೆಟ್ಟಿಂಗ್ ಚೆನ್ನಾಗಾಗೈತೆ.
ಸೆಟ್ಟಿಂಗ್ ಭಾರಿ ಸೆಟ್ಟಿಂಗ್ ಆಗಿದೆ. ಫ್ಲವರ್ ಎಲ್ಲ ಇಲ್ಲೇ ಇದೆ ನೋಡಿರಿ.
ಹ್ಞೂ
ನಿಮಗೆ ನೋಡಿಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ.
ಹ್ಞೂ ಚೆನ್ನಾಗಿ ಬಂದೈತೆ ಫ್ಲವರ್.
ಇದೆಲ್ಲ ಜಾಸ್ತಿ ಫ್ಲವರ್ ಐತ್ರಿ ಇದ್ರಾಗ.
ಹ್ಞೂ ಹ್ಞೂ
ಇಲ್ಲಿ ನೋಡಿರಿ ಸರ್.
ಇದನ್ನ ಯಾವ ಥರ ಬಳಸಿದ್ರಿ ನೀವು?
ಇದನ್ನ ರೀ
ಡ್ರಿಪ್ ಈಗ ಮಾಡಾಕತ್ತೀರಲ್ಲ?
ಡ್ರಿಪ್ ಈಗ ಮಾಡೀವಿ ರೀ. ಏನೋ ಡ್ರಿಪ್ ಈಗ ಏನು ಮಾಡಿಲ್ಲ ರೀ. ಒಂದು 100 ಲೀಟ್ರ್ ಕ್ಯಾನ್ಯಾಗ ರೀ, 100 ಲೀಟ್ರ್ ನೀರಿನ್ಯಾಗ ಇದನ್ನು 100 ಗ್ರಾಮಿಂದ ಒಂದು ಹಾಕಿದ್ದೀವಿ ರೀ.
ಹ್ಞೂ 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 ಡ್ರೆಂಚಿಂಗ್ ಮಾಡಿರಿ.
ಒಂದು ಹಾಕಿ ಡ್ರಂಚಿಂಗ್ ಮಾಡಿದ್ದೀವಿ ರೀ ಇದನ್ನು. ಹಾಂ ಸರ್, ಡ್ರಂಚಿಂಗ್ ಮಾಡಿದ್ದೀವಿ ರೀ.
ಹ್ಞೂ ಬಡ್ಡಿಗೆ ಬಿಟ್ಟಿರಲ್ಲ.
ಬಡ್ಡಿ ಬಡ್ಡಿಗೆ ಬಡ್ಡಿ ಬಡ್ಡಿಗೆ ಡ್ರಂಚಿಂಗ್ ಮಾಡಿದ್ದೀವಿ ರೀ. ಇದನ್ನು ಹಾಕಿದ ನಂತರ ಗಿಡ ಫುಲ್ಲು ಚೆನ್ನಾಗಾಗಿದೆ ರೀ, ಹೆಲ್ದಿ ಆಗಿದೆ ರೀ.
ಹ್ಞೂ ಹ್ಞೂ ಹೆಲ್ದಿ ಆಗೈತೆ ರೀ. ರೈತರೇ, ನೀವು ಗಮನಿಸ್ಬೋದು, ಇದು ಕುಂದನ್ ಬಳಸಿದ್ದಾರೆ 100 ಗ್ರಾಮು 100 ಲೀಟ್ರ್ ನೀರಿಗೆ. ಇದು ಪರ್ ಎಕರೆಗೆ ನೀವು 200 ಗ್ರಾಮು 200 ಲೀಟ್ರ್ ನೀರಿಗೆ ಬಳಸಬೇಕು. ನೀವು ಡ್ರಿಪ್ನಲ್ಲಾದರೂ ಬಿಡ್ಬೋದು, ಆಮೇಲೆ ಡ್ರಿಂಚಿಂಗ್ ಆದರೂ ಮಾಡ್ಬೋದು, ಅಥವಾ ಸ್ಪ್ರೇ ಮಾಡ್ಬೋದು. ಸ್ಪ್ರೇ ಮಾಡೋಕ್ಕಿಂತ ಇದನ್ನು ಡ್ರಿಂಚಿಂಗ್ ಅಥವಾ ಡ್ರಿಪ್ಪಿಗೆ ಬಿಟ್ಟರೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಇದರಲ್ಲಿ 7 ಕಾಂಪೋನೆಂಟ್ಸ್ ಇರುತ್ತೆ. Humic acids, amino acids, biocitanol ಅಂತಿರುತ್ತೆ, ವಿಟಮಿನ್ ಬಿ, ವಿಟಮಿನ್ ಸಿ ಇರುತ್ತೆ, ಅಸ್ಕಾರ್ಬಿಕ್ ಆ್ಯಸಿಡ್ ಇರುತ್ತೆ. ಇಲ್ಲಿ ಸಮೃದ್ಧವಾಗಿ 7 ಕಾಂಪೋನೆಂಟ್ಸ್ ಇದರಲ್ಲಿ ಇರೋದ್ರಿಂದ ಉತ್ತಮವಾಗಿ ಇದು ಬಿಳಿ ಬೇರುಗಳ ಸಂಖ್ಯೆ ಹೆಚ್ಚಾಗುತ್ತೆ, ಹಾಗೂ ದ್ವಿತೀಯ ಬೇರುಗಳ ಸಂಖ್ಯೆ ಹೆಚ್ಚಾಗುತ್ತೆ, ಹಾಗೂ ಹೂಗಳ ಸಂಖ್ಯೆ ಕೂಡ ಹೆಚ್ಚಾಗುತ್ತೆ. ನೀವೇನು ಕಾಯಿ ಇರುವಾಗ ಸ್ಪ್ರೇ ಮಾಡಿದರೆ ಕಾಯಿಯ ಗುಣಮಟ್ಟ ಹಾಗೂ ತೂಕ ಬರೋಕ್ಕೂ ಇದು ಕೆಲಸ ಮಾಡುತ್ತೆ. ಎಲ್ಲ ರೀತಿಯಿಂದ ಇದು ಕೆಲಸ ಮಾಡೋದ್ರಿಂದ ಬೆಳೆಯ ಯಾವ ಹಂತದಲ್ಲೂ ಸಹ ಇದನ್ನು ನೀವು ಬಳಸ್ಬೋದು. ಬಿಳಿ ಬೇರು ಏನು ನೀವು ಹೆಚ್ಚಿಗೆ ಆಗ್ತಾವೆ, ನೀವೇನು ಫರ್ಟಿಲೈಸರ್ ಬಳಸ್ತೀರಾ, ಇದು ಹತ್ತೋ ಗೊಬ್ಬರ ಏನು ಈ ಫರ್ಟಿಲೈಸರ್ ಯಾವುದೇ ಗೊಬ್ಬರ ನೀವು ಬಳಸ್ತೀರಾ, ಅದನ್ನು ನೀವು ನ್ಯೂಟ್ರಿಯೆಂಟ್ನ ಅಪ್ಟೇಕ್ ಮಾಡ್ಕೊಳ್ಳೋಕ್ಕೆ ಇದು ಸಹ ಕೆಲಸ ಮಾಡುತ್ತೆ. ಗಿಡಕ್ಕೆ ಆಕ್ಸಿಜನ್ ಸಪ್ಲೈ ಮಾಡೋಕ್ಕೆ ಸಹ ಇದು ಕೆಲಸ ಮಾಡುತ್ತೆ. ಬಿಳಿ ಬೇರುಗಳಿಂದ ಪೋಷಕಾಂಶಗಳು ಗಿಡಕ್ಕೆ ತಗೊಳ್ಳೋಕೆ ಕೆಲಸ ಮಾಡ್ತವೆ. ಬಿಳಿ ಬೇರುಗಳ ಸಂಖ್ಯೆ ಜಾಸ್ತಿ ಆದರೆ ಎಲ್ಲ ರೀತಿಯ ಭೂಮಿಯಲ್ಲಿರೋ ಪೋಷಕಾಂಶಗಳು ಗಿಡಕ್ಕೆ ಅಪ್ಟೇಕ್ ಆಗೋಕ್ಕೆ ಇದು ಕೆಲಸ ಮಾಡುತ್ತೆ. ಕುಂದನ್ನು ಇದನ್ನು 200 ಗ್ರಾಮು ಪ್ರತಿ ಎಕರೆಗೆ ಬಳಸಬೇಕು.
ಆದ್ರೆ ನಾವು ಒಂದು 100 ಗ್ರಾಮ್ ನೋಡೋಕಂತೇಳಿ ಒಂದು 100 ಗ್ರಾಮ್ ಬಳಸಿದ್ದೀವಿ ರೀ. ಆದ್ರೆ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಟೈಮ್ ಐತಲ್ಲ ರೀ, ಡ್ರಿಪ್ ಹಾಕ್ತೀವಿ. ಡ್ರಿಪ್ನಾಗ 200 ಗ್ರಾಮನ್ನ ಬಳಸ್ತೀವಿ ರೀ ಇದಕ್ಕೆ.
ಟೆಸ್ಟಿಗೆ 100 ಗ್ರಾಮ್ ಬಳಸಿರಿ ನೀವು?
ಹಾಂ, ಟೆಸ್ಟಿಗೆ 100 ಗ್ರಾಮ್ ಬಳಸಿದ್ದೀವಿ ರೀ.
100 ಗ್ರಾಮ್ ಬಳಸಿರಿ.
ಈಗ ನೆಕ್ಸ್ಟ್ ಏನೈತಲ್ಲ ರೀ, ಡ್ರಿಪ್ ಇನ್ನೂ ಚಾಲೂ ಮಾಡಲ್ಲ ರೀ, ಇನ್ಮೇಲೆ ಚಾಲೂ ಮಾಡ್ತೀವಲ್ಲ, ಇದನ್ನು 200 ಗ್ರಾಮ್ ಬಳಸ್ಕೊಂತ ಹೋಗ್ತೀವಿ ರೀ ನಾವು ಇನ್ಮೇಲೆ.
200 ಗ್ರಾಮ್ ಬಳಸ್ತೀರಿ.
ಹಾಂ ಸರ್, ಚೆನ್ನಾಗಿ ಬಂದಿದೆ ರೀ.
ನಿಮ್ಗಾಗಲೇ ನೋಡ್ಬೋದು ರಿಸಲ್ಟ್ ಚೆನ್ನಾಗಿ ಬಂದಿದೆ ಅದು.
ಇನ್ನು ಒಳ್ಳೆಯ ರೈತರು ಯಾರಾದರೂ ಯೂಸ್ ಮಾಡ್ಬೋದು ಸರ್ ಇದನ್ನ. ಯಾರಾದರೂ ರೈತರು ಇದನ್ನು ಯೂಸ್ ಮಾಡ್ಬೋದು ಸರ್. ಸ್ಪ್ರೇನು ಮಾಡ್ಬೋದು ರೀ, ಡ್ರೆಂಚಿಂಗೇನು ಮಾಡ್ಬೋದು ರೀ.
ಇದನ್ನು ಸ್ಪ್ರೇ ಮಾಡಿದ್ರೆ 100 ಗ್ರಾಮು 10 can ಮಾಡಬೇಕು.
ಹಾಂ ಸರ್.
ನೀವು ಸ್ಪ್ರೇ ಮಾಡೋಕ್ಕಿಂತ ಇದನ್ನು ಜಾಸ್ತಿ ಇದು ರೆಕಮೆಂಡ್ ಇರೋದು ಡ್ರಿಪ್ಪಿಗೆ ಬಿಡಬೇಕು ಅಥವಾ ಡ್ರೆಂಚಿಂಗ್ ಮಾಡಬೇಕು. ಡ್ರೆಂಚಿಂಗ್, ಡ್ರಿಪ್ ಯಾವುದೇ ಬೆಳೆಗೂ ನೀವು ಇದನ್ನು ಬಳಸ್ಬೋದು. ಬಳಸೋದ್ರ ಇದರಲ್ಲಿ 4 25 ಗ್ರಾಮಿನ ಪ್ಯಾಕೆಟ್ಸ್ ಇರುತ್ತೆ. ಆ ಪ್ಲಾಸ್ಟಿಕ್ ಸಮೇತ ನೀರಲ್ಲಿ ಕರಗುತ್ತೆ ಅದು.
ಹ್ಞೂ
ನೀವು ಇದನ್ನು 25 ಗ್ರಾಮ್ 4 ಪ್ಯಾಕೆಟ್ ಇರುತ್ತೆ 100 ಗ್ರಾಮು. ಇದು 100 ಗ್ರಾಮು ನಿಮಗೆ ಡ್ರೆಂಚಿಂಗ್ ಮಾಡೋದಾದರೆ ಅರ್ಧ ಎಕರೆಗಾಗುತ್ತೆ. ನೀವು ಪ್ರತಿ ಎಕರೆಗೆ 200 ಗ್ರಾಮ್ ಬಳಸಬೇಕು. ಇದನ್ನು ಬಳಸಿ ಸದುಪಯೋಗ ಮಾಡ್ಕೋಬೇಕಂತ ಎಲ್ಲ ರೈತರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಇದು ಎಲ್ಲಿ ತಂದಿದ್ರಿ ಸರ್ ನೀವು?
ಸರ್, ಕಿರಣ್ ಆಗ್ರದಾಗ ತೊಗೊಂಬಂದಿವಿ ಸರ್.
ಕಿರಣ್ ಆಗ್ರದಾಗ ತೊಗೊಂಬಂದಿರಿ.
ಇಲ್ಲೇ ಕೊಪ್ಪಳ ಹತ್ರ ಕೊಪ್ಪಳದಾಗ ರೀ ಸರ. ಕಿರಣ್ ಆಗ್ರದಾಗ ಹೋಗಿ ತೊಗೊಂಬಂದಿದ್ವಿ ರೀ.
ಎಲ್ಲಿ ಐತ್ರಿ ಅದು? ಯಾವ ಕಡೆ?
ಇದು ಮಠದ ದಾರಿಯಲ್ಲಿ ಇದೆ ರೀ.
ಮಠದ ದಾರಿ.
ಮಠದ ದಾರಿಯಲ್ಲಿ ಕಮಾನ್ ಇದೆ ರೀ, ಕಮಾನ ಪಕ್ಕನ ಅಲ್ಲೇ ಇದೆ ರೀ ಇದು.
ಹಾಂ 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 ನೋಡ್ಬೋದು ರೈತರೆ, ಇದನ್ನು ಇವರು ಬಳಸಿ ತುಂಬ ರಿಸಲ್ಟ್ ಉತ್ತಮವಾಗಿ ಬಂದಿದೆ. ಬೇರೆ ರೈತರು ಇದನ್ನು ಬಳಸಿ, ಭಾರತ್ ಕಂಪ್ನಿಯ ಕುಂದನ್ನು ಬಳಸಿ ಸದುಪಯೋಗ ಮಾಡ್ಕೊಳ್ಬೇಕಂತ ಎಲ್ಲ ರೈತರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ನನ್ನ ಕೃಷಿ ವಾಹಿನಿ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಜವಾನ್, ಜೈ ಕಿಸಾನ್.
ಹ್ಞೂ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ನಮಸ್ಕಾರ.
ಹ್ಞೂ.